Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ kavyayana ದ ಐವತ್ತೈದನೆಯ ಹೆಜ್ಜೆ. ಇಂದಿನ kavyayana ದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ.
ಹಿಂದಿನ ಸಂಚಿಕೆಯಲ್ಲಿ ಶರ್ಯಾತಿ ಮಹಾರಾಜನ ಮುದ್ದು ಮಗಳನ್ನು ತನ್ನ ಸೇವೆಗೆ ನಿಯೋಜಿಸುವಂತ ಕೇಳ್ತಾನೆ ಚ್ಯವನ ಮಹರ್ಷಿ. ಉತ್ಪಾತಗಳೆಲ್ಲ ಪರಿಹಾರ ಆಗಬೇಕು, ಆಧಿವ್ಯಾಧಿಗಳು ಗುಣ ಆಗಬೇಕು ಅಂತಂದ್ರೆ, ಬಂದೊದಗಿದ ಆಪತ್ತು ಪರಿಹಾರ ಆಗಬೇಕು ಅಂದ್ರೆ ಈ ಕೆಲಸವನ್ನು ಮಾಡಲೇಬೇಕು ಮಹಾರಾಜ. ಅವನಿಗೆ ಅನ್ಯತ್ರ ದಾರಿ ಇಲ್ಲ. ಆದ್ರಿಂದ ಇದಕ್ಕೆ ತನ್ನ ಮಡದಿಯಲ್ಲಿ ಒಂದು ಮಾತು ಕೇಳಬೇಕು ಅಂತ ಅಂದ್ಕೊಂಡು ನೇರವಾಗಿ ಬಿಡದಿಗೆ ಬರ್ತಾನೆ. ಬಂದು ಹೇಳ್ತಾನೆ, ಸಂಗತಿಯನ್ನೆಲ್ಲ ವಿವರಿಸ್ತಾನೆ, ಅರಸಿಗೆ ನಡೆದ ಕಥೆಯನ್ನು ಹೇಳ್ತಾನೆ. ರಾಣಿಯ ದುಃಖ ಮಿತಿ ಮೀರ್ತದೆ. ಅವಳು ಪರಿಪರಿಯಾಗಿ ಪ್ರಲಾಪಿಸ್ತಾಳೆ, ದೈವದ ಮೇಲೆ ಶಾಪ ಹಾಕ್ತಾಳೆ. ದೈವಕ್ಕೆ ಯಾಕೆ ನಮ್ಮ ಮೇಲೆ ಇಷ್ಟು ಮುನಿಸು? ಎಳೆಯ ಬಾಲೆ, ಇನ್ನೂ ಉಣ್ಣುವುದಕ್ಕೆ ಗೊತ್ತಿಲ್ಲ, ಉಡುವುದಕ್ಕೆ ಗೊತ್ತಿಲ್ಲ, ತಲೆಬಾಚುವುದಕ್ಕೆ ಗೊತ್ತಿಲ್ಲ, ಅವಳ ಆರೈಕೆ ಮಾಡುವುದಕ್ಕೆ ಅವಳಿಗೆ ಗೊತ್ತಿಲ್ಲ, ಅವಳನ್ನು ಬಿಟ್ಟು ನಾನು ಒಂದು ಕ್ಷಣವೂ ಇರಲಾರೆ. ಇಂತಹ ಮಗಳನ್ನು ಹೋಗಿ ಹೋಗಿ ಕೊಂಗಂಗೆ ಮುದಿಗೂಗೆಗೆ ಕೊಡುವುದೇ ಅಂತ ಹೇಳ್ತಕ್ಕಂತಹ ದುಃಖ ಅವಳಿಗೆ ಆಗ್ತದೆ. ಮುನಿಯನ್ನು ಕೂಡ ಬೈಯುವಂತಹ ಹಂತಕ್ಕೆ ಬರ್ತಾಳೆ, ವಿಧಿಯನ್ನು ಬೈಯುತ್ತಾಳೆ. ಇಂತಹ ಹಸುಗೂಸನ್ನು ಅಂತಹ ಕಟುಕನ ಕೈಗೆ ಕೊಡುವುದಕ್ಕೆ ಹೇಗೆ ಮನಸ್ಸು ಬರ್ತದೆ ಅಂತಕ್ಕಂತಹ ಅರ್ಥದಲ್ಲಿ ರಾಜನನ್ನು ಆಕೆ ಪರಿಪರಿಯಾಗಿ ಪ್ರಶ್ನೆ ಮಾಡ್ತಾಳೆ. ನಾನಂತೂ ಕೊಡಲಾರೆ ಅಂತಾಳೆ.
ಅನುದಿನಂ ನೋಂತು ನೋಂತು ತನು ತವಿಯಕರಂ ಉಪವಾಸ ಮುಳಿದುಂ ಕಳಿದುಂ ಒಡಲ ತಿಣ್ಣದೊಂದು ಬೇನೆಯಿಂ ನೋವೆ ಪೊತ್ತುಂ ಪೆತ್ತು ಇನ್ನೆ ಬರಂ ಪಾಲಿಸಿ ಲಾಲಿಸಿ ಮುದ್ದುಗೈದೆಂ ಈಗಳ್ ಎಂತಾಂ ಪಳುವಾನಿ ಸಂಗೆ ಕುಡುವೆಂ ಮಗಳೇ.
ಹೆತ್ತ ಸಂಕಟ ಬೇರೆ ಯಾರಿಗೂ ಗೊತ್ತಾಗುವುದಿಲ್ಲ. ಆದ್ರಿಂದ ತಾಯಿ ದುಃಖಿಸುವ ಪರಿ ನೋಡಿ, ನಿನ್ನನ್ನು ನಾನು ಅಗಲಿ ಹೇಗೆ ಬದುಕಲಿ ಮಗಳೇ, ನಾನು ನಿನ್ನನ್ನು ಹಡೆಯುವುದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೆ, ನಿನ್ನನ್ನು ಗರ್ಭ ಧರಿಸುವುದಕ್ಕೆ ಪ್ರತಿದಿನ ಮಾಡಿದ ವ್ರತ ಎಷ್ಟು, ಕಂಡ ಕಂಡ ದೇವರಿಗೆ ಕೈ ಮುಗಿದದ್ದೆಷ್ಟು, ದೇಹ ಸವಿಸಿದ್ದೆಷ್ಟು, ಎಷ್ಟು ದಿನ ಉಪವಾಸ ಕೂತಿದ್ದೆ, ಎಷ್ಟು ಕಷ್ಟಪಟ್ಟಿದ್ದೆ. ಆ ಗರ್ಭದ ಭಾರದ ಬೇನೆ, ಅದರಿಂದ ದಿನ ದಿನ ಅನುಭವಿಸಿದ ನೋವು, ಅದರಿಂದ ಪಟ್ಟ ಪಾಡು, ಹೊತ್ತು ಹೆತ್ತು ಇದುವರೆಗೆ ನಿನ್ನನ್ನು ಲಾಲಿಸಿ ಪಾಲಿಸಿ ಮುದ್ದಿಸಿ ಇಷ್ಟು ದಿನ ಮಾಡಿದ ಮುದ್ದು ಇದ್ಯಾವುದನ್ನು ನಾನು ಬಿಡ್ಲಿಕ್ಕಾಗೋದಿಲ್ಲ. ಇದೆಲ್ಲದರ ಹಿನ್ನೆಲೆಯಲ್ಲಿ ಹೇಳ್ತೇನೆ ಮಗಳೇ, ನಿನ್ನನ್ನು ನಾನು ಹೇಗೆ ಕಾಡಿನ ಮನುಷ್ಯನಿಗೆ ಕೊಡುವುದು? ಅಯ್ಯೋ ಮಗಳೇ, ನಿನ್ನ ದುರ್ವಿಧಿಯೇ, ನಿನ್ನ ಈ ಕತೆ ನನಗೆ ನಿಜಕ್ಕೂ ಅಚ್ಚರಿ ಎನ್ನಿಸ್ತದೆ. ನಿನ್ನ ಬಾಲಲೀಲೆ ಇಷ್ಟಕ್ಕೆಲ್ಲ ಕಾರಣವಾಯಿತೆ ಮಗಳೇ, ಯಾಕಾದ್ರೂ ಹೀಗೆ ಮಾಡಿದೆ ತೆಳುವಡಲಿನ ಬಾಲೆ.
ಅಸಿಯೊಡಲ ಬಾಲೆ ನೀಂಪಸಿದು ಸಸಿನಂಬಡದಂತೆ ಆರೈವರ ಸೋರ್ಮುಡಿಯ ನಾಗಳಾಗಳ್ ಪಿಕ್ಕಿ ಪೂದೊಡಂಬೆಯಂ ಮುಡಿಯಿಸುವರಾರ್ ಬಾಲೆ. ದಿನ ದಿನ ಕಿಮ್ಮೀಯಿಸುವರಾರ್ ನಲ್ದೊಡವಂ ಕುಡುವರಾರ್ ನಿನ್ನ ನೊಡಂಬಡುವರಾರ್ ಮಗಳೇ ಕೊಂಡಾಡುವರಾರ್ ಓವರಾರ್ ಬೇನೆಗೆ ನೋವರಾರ್ ಎಲೆ ಕುವರಿ.
ತಾಯಿಯ ಆತಂಕ ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳುವ ಹಾಗೆ ಮಾಡ್ತದೆ ನೋಡಿ. ಎಲೆ ಬಾಲೆ, ನನ್ನ ಮುದ್ದು ಮಗಳೇ, ನೀನು ಹಸಿದದ್ದನ್ನು ನೋಡ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ. ನೀನು ಹಸಿದಾಗ ನನ್ನ ಬಳಿ ಬರ್ತಾ ಇದ್ದೀಯಲ್ಲ, ಇನ್ಯಾರ ಬಳಿ ಹೋಗ್ತೀಯ ನನ್ನ ನಗಲಿದ್ರೆ? ಮಾತು ಬಾರದ ಹೀನ ಸ್ಥಿತಿಗೆ ಹೋಗದಂತೆ ಆರೈಕೆ ಮಾಡೋರಾದ್ರೆ ಯಾರು? ನನ್ನ ನಗಲಿ ನೀನು ಹೋದರೆ, ಆ ಮುದಿಗೂಬೆಯ ಮಡದಿಯಾಗಿ ಬಿಟ್ರೆ, ನಿನ್ನ ಉದ್ದವಾದ ಕೂದಲು, ಉದ್ದವಾದ ಕೂದಲು ಬಹಳ ಲಕ್ಷಣ ಹೆಂಗಸರಿಗೆ. ತನ್ನ ಮಗಳಿಗೆ ಉದ್ದವಾದ ಕೂದಲಿದೆ ಅಂತ ಹೇಳ್ತಕ್ಕಂಥ ಹೆಮ್ಮೆ ತಾಯಂದಿರಿಗೆ ಇರ್ತದೆ. ಇಲ್ಲಿಯೂ ಅದೇ, ನಾನಾಗಿದ್ದಲ್ಲಿ ನನ್ನ ಮಗಳ ಉದ್ದವಾದ ಕೂದಲನ್ನು ದಿನ ದಿನವೂ ಬಾಚಿ ಹೂವಿನ ಗೊಂಚಲನ್ನು ಮುಡಿಸಿ ಸುಂದರವಾದ ಜಡೆ ಹೆಣೆದು ನೋಡಿ ಆನಂದ ಪಡುವಂತಹ ಆ ದಿನಗಳನ್ನು ನೆನೆಸಿಕೊಳ್ತಾ ಹೇಳ್ತಾಳೆ, ಇನ್ನು ಮುಂದೆ ನಿನ್ನನ್ನು ಆ ತಪಸ್ಸಿಗೆ ಕೊಟ್ಟರೆ ಇದನ್ನೆಲ್ಲ ಮಾಡುವವರು ಯಾರು? ನನ್ನ ಮಗಳನ್ನು ದಿನ ದಿನ ಮೀಸುವವರು ಯಾರು? ಹೊಸ ಬಟ್ಟೆ ಉಡಿಸುವುದು ಯಾರು? ಕೊಂಡಾಟದಲ್ಲಿ ಮಗಳಿಗೆ ದಿನ ದಿನ ಸೀರೆ ಉಡಿಸಿ ಅದರ ಚಂದ ನೋಡ್ತಾ ಇದ್ದಂತಹ ತಾಯಿಗೆ ಹೀಗನಿಸುವುದು ಸಹಜ ಅಲ್ವೇ?
ನಿನ್ನನ್ನು ಒಪ್ಪುವವರು ಯಾರು? ಮುದ್ದಿಸುವವರು ಯಾರು ಮಗಳೇ? ಪ್ರೀತಿ ಮಾಡುವವರು ಯಾರು ಮಗಳೇ? ನೋವಾದರೆ ಆ ಬೇನೆಗೆ ಸ್ಪಂದಿಸುವವರು ಯಾರು ಮಗಳೇ? ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಅಂತ ಹೇಳಿಲ್ವೇ? ಹಾಗೆ ತಾಯಿಯಾಗಿದ್ದ ನಾನು ಬರ್ತಿದ್ದೆ, ಸ್ಪಂದಿಸುತ್ತಿದ್ದೆ. ನಾಳೆ ಯಾರು ಸ್ಪಂದನ ಮಾಡ್ತಾರೆ ಮಗಳೇ? ಅಯ್ಯೋ.
ಆರೊಡನುಣ್ಬೌ ಆರೊಡನುಣ್ಬೌ ಬೇಸರ್ತು ಆರಂ ನಡೆ ನೋಡಿ ಕೂಡಿ ನುಡಿವವು ಪಡುವವು ಆರೊಡನಿರ್ಪವು ಮೇಣ್ಣಿನ್ನಾರಂ ಪೆತ್ತಬ್ಬೆ ಎಂದು ಕರೆವವು ಮಗಳೇ ಅಕ್ಕಟ. ಕಂಗಳನಾದೊರುವನಂ ಮುದುವಾರ್ವನಂ ಕೈವಿಡಿದೊಂದು ಯೋಗಮಂ ಬಿದಿ ಮಾಡಿದನೇ.
ಊಟ ಮಾಡುವಾಗ ತಾಯಿಗೆ ಮಗುವಿನ ನೆನಪಾಗುವುದಿಲ್ವೇ? ಅವಳು ಹೇಳ್ತಾಳೆ, ಮಗಳೇ, ನೀನು ಯಾರ ಜೊತೆಗೆ ಊಟ ಮಾಡುವೆ? ನಿನಗೆ ಕೈಗೆ ತುತ್ತು ತಿನ್ನಿಸುವ ಅಮ್ಮ ನಿನ್ನ ಜೊತೆಗೆ ಇರುವುದಿಲ್ಲ. ಬೇಸತ್ತು ಯಾರನ್ನು ಸರಿಯಾಗಿ ನೋಡಿ ಕೂಡಿ ನುಡಿವೆ ಮಗಳೇ, ಜೊತೆಗೆ ಮಲಗುವೆ ಮಗಳೇ. ಯಾರೊಡನೆ ನೀನು ಸಂತೋಷವನ್ನು ದುಃಖವನ್ನು ಹಂಚಿಕೊಳ್ಳುವೆ ಮಗಳೇ. ಪ್ರತಿಯೊಂದಕ್ಕೂ ಅಮ್ಮ ಅಮ್ಮ ಅಂತ ಹತ್ತಿರ ಬರ್ತಾ ಇದ್ದವಳು ಹೆತ್ತ ತಾಯಿಯ ಪ್ರೀತಿಯನ್ನು ಇನ್ನು ಯಾರಲ್ಲಿ ಪಡಿಲಿಕ್ಕೆ ಸಾಧ್ಯ ಮಗಳೇ? ಅಯ್ಯಯ್ಯೋ, ಎಂತಹ ದುರ್ದೆಸೆ ಬಂದುದಾಗೀತು. ಕಣ್ಣು ಕಳೆದುಕೊಂಡಿರುವ ಮುದುಕ ಆ ಬ್ರಾಹ್ಮಣನನ್ನು ಕೈ ಹಿಡಿಯುವ ಯೋಗ, ಛೇ ಛೇ, ಅಂಥ ವಿಧಿ ನನ್ನ ಕಣ್ಣೆದುರಿಗೆ ಬಂದ್ರೆ ಏನು ಮಾಡಬಹುದು ನಂಗೆ ಗೊತ್ತಾಗೋದಿಲ್ಲ. ಅಯ್ಯಯ್ಯೋ ಮಗಳೇ ಅಂತ.
ಲೋಕದೆ ಲೋಗರ್ ಕಾಡಬೀಳಂ ತಂದು ಊರ ಮರನೊತ್ತಿಗಿಡುವರುಂಟು ನೋಡೆ ನಾಡೆಳೆವಳ್ಳಿಯಂ ಸಮಂತು ಕಾಡ ಕರ್ಮರನೊಳ್ಪತ್ತುಗುಡುವರೊಳರೆ ನೂರೇಂ ಫಲವೇಂ ನೂಳದುದೊಂದು ದಂದುಗಕ್ಕೆ ಕೈಗಮರ್ದ ಚಿಂತಾಮಣಿಯನೊತ್ತೆ ಇಟ್ಟು ಬಾಳುವ ಕೈನೆಯ ಕೈಮೆಗೊಳಗಾದೆ ನಕಟ ಎಂದು ಮರುಮರುಗಿ ಮರುಮರುಗಿ ಹಮ್ಮದಂಬೋದಳ್.
ಲೋಕದಲ್ಲಿ ಜನರೊಂದು ಕೆಲಸ ಮಾಡ್ತಾರೆ ಯಾವತ್ತು, ಕಾಡಿನ ಬಳ್ಳಿಯನ್ನು ತಕೊಂಡು ಬರ್ತಾರೆ, ಊರಿಗೆ ತಂದು ಚೆನ್ನಾಗಿ ಬೆಳೆದಿರ್ತಕ್ಕಂತಹ ಮರದ ಒತ್ತಿಗೆ ಇಡ್ತಾರಂತೆ. ನೋಡಿ ಸಂತೋಷ ಪಡ್ತಾರೆ.
ಆ ಮರಕ್ಕೆ ಬಳ್ಳಿ ಹಬ್ಬಿ ಹಬ್ಬಿ ಚಂದಕ್ಕೆ ಬೆಳೆದದ್ದು ನೋಡಿದರೆ ಎಂಥವನಿಗೂ ಖುಷಿಯಾಗಬೇಕು. ಕಾಡು ಬಳ್ಳಿ, ನೆಲೆಯಿಲ್ಲದ ಬಳ್ಳಿ, ಅದನ್ನು ನಾಡಿಗೆ ತಂದು ಮರಕ್ಕೆ ಬಿಟ್ಟು ಅದರ ಚಂದ ನೋಡುವುದು ಖುಷಿ. ಆದರೆ ನಾಡಿನ ಎಳೆಯ ಬಳ್ಳಿಯನ್ನು ಕಾಡಿಗೆ ತೆಕ್ಕೊಂಡು ಹೋಗಿ ಕರಿಯ ಮರಕ್ಕೆ ಹತ್ತಲಿಕ್ಕೆ ಬಿಡುವವರು ಎಲ್ಲಾದ್ರೂ ಇದ್ದಾರಾ? ಹಾಗೆ ಆಯ್ತಿಲ್ಲಿ ಪರಿಸ್ಥಿತಿ. ಕಾಡಿನ ಒಬ್ಬ ಮುದಿ ತಪಸ್ಸಿಗೆ ನಾಡಿನ ಈ ಎಳೆ ಮಗುವನ್ನು ಕೊಂಡೋಗಿ ಮದುವೆ ಮಾಡಿ ಕೊಡುವುದು ಅಂತ ಹೇಳಿದ್ರೆ ಏನು? ಛೆ, ನೂರೇನು ಹಲವೇನು, ಒಂದಲ್ಲ ಎರಡಲ್ಲ ನೂರಲ್ಲ ಸಾವಿರವಲ್ಲ, ಎಂತಹ ಕಷ್ಟ, ಬಹಳ ಕಷ್ಟ. ಈ ಕಷ್ಟಕ್ಕೆ ಕೈ ಸೇರಿರುವ ಚಿಂತಾಮಣಿಯನ್ನು ಅಡವಿಟ್ಟು ಬಾಳುವ ಹೀನ ಸ್ತ್ರೀಯ ವರ್ತನೆಗೊಳಗಾದೆನಯ್ಯೋ. ನನ್ನ ಕೈಯಲ್ಲಿರ್ತಕ್ಕಂತಹ ಚಿಂತಾಮಣಿ ನನ್ನ ಮಗಳು, ಮುದ್ದಿನ ಮಗಳು, ಅಂಥವಳನ್ನು ಕೊಂಡೋಗಿ ಅಡವಿಡಬೇಕು. ಯಾರಿಗೆ? ಕಾಡಿನ ಒಬ್ಬ ಋಷಿಗೆ. ಈ ಪಾಡು ಯಾರಿಗೂ ಬರಬಾರದು ಅಂತ ಹೀನ ಸ್ತ್ರೀಯಾಗಿ ಬಿಟ್ನಲ್ಲ ನಾನು. ನಾನು ನಿನ್ನನ್ನು ನ್ಯಾಸವಾಗಿ ಅವನಿಗೆ ಕೊಡಬೇಕಾಗಿ ಬಂತಲ್ಲ, ಅಯ್ಯಯ್ಯೋ ಅಂಥೇಳಿ ಪರಿಪರಿಯಾಗಿ ದುಃಖಿಸಿ ಮೂರ್ಛೆ ಹೋಗ್ತಾಳಂತೆ ಆ ಮಹಾತಾಯಿ.
ಆಗಳ್ ಆ ಕಿರುವರೆಯದರಾಯಗುವರಿ ಮಾತೆಯಂ ಸೈತಿರಿ ಪೊಂದು ನುಡಿಯ ಬಿನ್ನಣದ ಅರಿವಿನ ಜಾಣ್ಮೆಯಿಂ ಅಬ್ಬೇ ಏನೆಂದಳಲ್ವೂ ಅಬ್ಬೇ ಪೆತ್ತರೊಳ್ ಪೆಣ್ಣೊಡಮೆಯಿದು ನ್ಯಾಸಮಲ್ತೇ.
ತಾಯಿ ಮೂರ್ಛೆ ಹೋಗಿದ್ದಾಳೆ, ಮಗಳು ಅದನ್ನು ನೋಡ್ತಾಳೆ. ಅವಳ ಪ್ರತಿಕ್ರಿಯೆ ಏನು ನೋಡಿ. ಇನ್ನು ಎಳೆಯ ಹರೆಯ ಬಾಲಲೀಲೆ ಮಾಡಿ ಏನಾಗಿದೆ ಅಂತ ಗೊತ್ತಿದೆ, ಆದ್ರೆ ಈಗ ಅದರ ಪರಿಣಾಮ ಅರ್ಥ ಆಗಿದೆ. ಪ್ರಬುದ್ಧತೆಯಿಂದ ಮಾತಾಡುವ ಒಂದು ಕೆಲಸ ಮಾಡ್ತಾಳೆ ನೋಡಿ. ತಾಯನ್ನು ಸಂತೈಸುವ ಕೆಲಸ ಮಗಳಿಂದ ಆಗುತ್ತದಂತೆ. ಸುಜ್ಞಾನದ ಜಾಣ್ಮೆಯಿಂದ ತಾಯಿ ಹತ್ರ ಮಾತಾಡಿಸ್ತಾಳೆ. ಅಮ್ಮ, ಯಾಕೆ ಅಳತಿದ್ದೀಯ ಅಮ್ಮ? ನೀನೇ ಹತ್ರ ನನ್ನನ್ನು ಸಂತೈಸೋಳು ಯಾರು? ಹೆಣ್ಣು ಕುಲಕ್ಕೆ ಹೊರಗು ಅಂತ ನಿನಗೆ ಗೊತ್ತಿಲ್ವೇ? ಹೆತ್ತವರಲ್ಲಿ ಹೆಣ್ಣು ಯಾವತ್ತೂ ನ್ಯಾಸ ಇಟ್ಟದ್ದು ಅಂತ ಗೊತ್ತಿಲ್ವೇ ನಿನಗೆ? ನ್ಯಾಸವಿಟ್ಟ ವಸ್ತು ತನ್ನದಲ್ಲ. ಇದ್ರ ಬಗ್ಗೆ ಇಷ್ಟು ವಿಶಿಷ್ಟವಾಗಿರ್ತಕ್ಕಂತಹ ಪ್ರೀತಿಯನ್ನು, ಒಲವನ್ನು, ಬಾಂಧವ್ಯವನ್ನು ಇಟ್ಟುಕೊಳ್ಳಬಾರದು ಅಂತ ಗೊತ್ತಿಲ್ವೇ ನಮ್ಮ ನಿನಗೆ? ನ್ಯಾಸವಾಗಿಟ್ಟ ವಸ್ತುವನ್ನು ಯಾವತ್ತೂ ಅದರ ಒಡೆಯನಿಗೆ ಕೊಡಲೇಬೇಕು. ಹಾಗೇ ಅಲ್ವೇ ನನ್ನ ಕಥೆಯೂ ಕೂಡ.
ಎಂತುಂ ಕುಲಕ್ಕೆ ಪೆರಳಪ್ಪ ಮಗಳೊಳ್ ಏ ಮರುಕಂ ಅಬ್ಬೇ ಮನುವಾದೊಡಂ ಮುನಿಯಾದೊಡಂ ಏಂ ಕೊಡುಗೂಸಿನೊಂದು ಭಾಗ್ಯಮೇ ಭಾಗ್ಯಂ ಸೈಪೆ ಸೈಪು ಪೆರತಾವ ಭೋಗಂ ಸಲ್ಗುಂ.
ಹೆಣ್ಣು ಮಗುವನ್ನು ಕೊಟ್ಟು ಕುಲಕ್ಕೆ ಹೊರಗುವಂತ ತಿಳಿಯುವಂತಹ ಸಂದರ್ಭ ನೋಡಿ. ಅದನ್ನ ಆ ಎಳೆ ಮಗುವಿನ ಬಾಯಲ್ಲಿ ನಾವು ಕೇಳ್ತೇವೆ. ಹೇಗೂ ಕುಲಕ್ಕೆ ಹೊರಗಾಗಿರುವ ಮಗಳಲ್ಲಿ ಯಾಕೆ ಮರಕ ಪಡ್ತಾ ಇದ್ದೀಯಮ್ಮ? ಮನುವಾದ್ರೇನು ಮುನಿಯಾದ್ರೇನಂತೆ, ಕೊಡಗೂಸಿನ ಭಾಗ್ಯವೇ ಭಾಗ್ಯ. ಅದಕ್ಕೆ ಅವಳನ್ನು ಕೊಡಗೂಸು ಅಂತ ಹೇಳೋದು. ಅವಳ ಭಾಗ್ಯವನ್ನು ಯಾರು ಕಂಡವರು? ಇವತ್ತು ಹೀಗಿದೆ, ನಾಳೆ ಪುಣ್ಯ ಪರಿವರ್ತನೆ ಆಗ್ಲಿಕ್ಕೂ ಸಾಕು. ಆದರೆ ಯಾವ ಭೋಗ ಆಕೆಗೆ ಸಲ್ತದೆ ಅಂತ ಹೇಳ್ತಕ್ಕಂಥದ್ದನ್ನು ಈಗ ನಾವು ನಿಶ್ಚಯಿಸಲಿಕ್ಕೆ ಸಾಧ್ಯವೇ ಅಮ್ಮ? ಹಾಗಾಗಿ ಚಿಂತೆ ಮಾಡಬೇಡ. ಇವತ್ತಿದ್ದಾಗೆ ನಾಳೆ ಇರುವುದಿಲ್ಲ ಪ್ರಪಂಚ, ಏನು ಬೇಕಾದರೂ ಆಗಬಹುದು ದೈವದ ಲೀಲೆ ಒಂದಿದ್ರೆ ಅಂತ.
ಮುನ್ನೊಡಲೊಂದು ಗೈಮ್ಮೆಯ ನೋಂಪಿಯ ಸಕಂ ಒಡರ್ಚೆ ತಿರಿಕುಳಿಯೊಳ ಮರವೆಂಡಿರ ಭೋಗಮನುಂಗುಂ ಮೇಣ್ ಕೈನೆಯಾಗೆ ರಾಯನ ಕೈವಿಡಿದುಂ ತಿರಿದುಂಗುಂ ಪೆಣ್ ಅದು ಕಾರಣಂ ನೀಂ ಸಂತಮಿರು ಎಂದು ತಾಯ್ಗೆ ನಯಂ ಬೇಳ್ದು ಅಯ್ಯಂಗೆ ಅಯ್ಯ ಮುನಿಯೆಡೆಗೆ ಪೋಪಂ ಎಂದು ಕರೆದು ಇದಳ್.
ಅಮ್ಮನೇ ಹೀಗೆ ದುಃಖಿಸ್ತಾ ಇರಬೇಕಾದ್ರೆ ಮಗಳು ಎಂಥ ಧೈರ್ಯ ತಗೊಂಡಿದ್ದಾಳೆ ನೋಡಿ. ಪೂರ್ವ ಜನ್ಮದ ಒಂದು ಪುಣ್ಯ, ಆ ಪುಣ್ಯದ ಫಲದಿಂದ ಇಂದಿನ ಎಲ್ಲ ಆಗು ಹೋಗುಗಳು ನಿರ್ಣಯ ಆಗ್ತವೆ ಅಂತ ಹೇಳೋದನ್ನು ಆ ಎಳೆಯ ಮಗುವಿನ ಬಾಯಲ್ಲಿ ನಾವು ಕೇಳ್ತೇವೆ. ಅಮ್ಮ ತಾಯೇ, ಪೂರ್ವ ಜನ್ಮದ ಒಂದು ಕಾರ್ಯದ ವ್ರತದ ಎಸಕ ಜೊತೆ ಕೂಡಿದ್ರೆ ನಾಡಾಡಿಯೂ ಕೂಡ ನಾಡದೊರೆಯಾಗಬಹುದಂತೆ, ರಾಣಿಯರ ಭೋಗವನ್ನು ಉಂಡಾಳಂತೆ. ಅಷ್ಟೇ ಅಲ್ಲ, ಒಂದು ವೇಳೆ ಹಾಗಿಲ್ಲ ಅಂತಾದ್ರೆ ಅದಕ್ಕೆ ವ್ಯತಿರಿಕ್ತ ಆಗಿಬಿಟ್ರೆ ದುರ್ನಡತೆಯ ಹೆಂಗು ಸಾದರೆ ರಾಜನ ಕೈ ಹಿಡಿದ್ರು ಕೂಡ ಬೇಡಿ ತಿನ್ನುವಂತಹ ಪರಿಸ್ಥಿತಿ ಬಂದೀತು. ಇದಕ್ಕೆಲ್ಲ ಕಾರಣ ಪೂರ್ವ ಜನ್ಮದಲ್ಲಿ ನಾವು ಮಾಡಿದ ಒಳ್ಳೆಯ ಕಾರ್ಯ ಅಥವಾ ಕೆಟ್ಟ ಕಾರ್ಯ. ಪೂರ್ವ ಜನ್ಮದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಿದ್ರೆ ಇವತ್ತು ಎಂತಹ ಕಷ್ಟದಲ್ಲಿದ್ರೂ ಕೂಡ ಅದು ಸುಖವಾಗಿ ಪರಿವರ್ತನೆ ಆಗ್ತದೆ ಅಮ್ಮ. ಹಿಂದಿನ ಜನ್ಮದಲ್ಲಿ ದುರ್ನಡತೆ ಒಳಗಿದ್ದಿದ್ರೆ ಇವತ್ತು ಎಷ್ಟು ಸುಖದಲ್ಲಿದ್ದರೂ ಕೂಡ ಅದು ದುಃಖವಾಗಿ, ಅದು ಸಂಕಟವಾಗಿ, ಅದು ಬೇಗೆಯಾಗಿ, ಅದು ಅಳಲಾಗಿ ಪರಿವರ್ತನೆ ಆಗ್ತದೆ ಅಮ್ಮ. ಇದು ಸತ್ಯ, ಇದು ಸತ್ಯ. ಆದ್ರಿಂದ ನೀನು ಚಿಂತೆ ಮಾಡಬೇಡಮ್ಮ, ನೀನು ಸಮಾಧಾನ ಮಾಡ್ಕೋ ಅಂತ ತಾಯಿಗೆ ತಿಳಿ ಹೇಳ್ತಾ ಇದ್ದಾಳೆ ಎಳೆಯ ಮಗಳು. ಆ ಬಳಿಕ ಹೇಳ್ತಾಳಪ್ಪ, ತಂದೆ, ಇನ್ನು ಹಿಂದೆ ಮುಂದೆ ನೋಡೋದು ಯಾಕೆ, ಮುನಿಯೆಡೆಗೆ ಹೋಗೋಣ ಅಂತ ಹೇಳಿ ಅಪ್ಪನನ್ನು ಕೈ ಹಿಡಿದು ಕರೆದೊಯ್ಯುತ್ತಾ ಇದ್ದಾಳೆ ಆ ಬಾಲೆ.
ಅಂತು ಬಂದು ಆ ಕನ್ನೆವೆಣ್ತವಸಿಯಂ ಒಡೆಯ ಅಪ್ಪುದಪ್ಪುದು ಆಂ ಆಟದ ಓಟದೊಳ್ ತಮ್ಮಡಿಗಳ್ಗೆ ತಪ್ಪನೆ ಸಗಿದೆಂ ಒಡೆಯ. ಇದೇ ಅಯ್ಯನೆನ್ನಂ ನಿಮಗರ್ಪಿಸಲ್ಕೆಂದು ಬಂದಿರ್ಪನ್ ಅದರಿನ್ ಆದಾನಮನೊಲ್ದು ಕೈಕೊಂಡು ಅದರಿಂ ಆದಾನಮನೊಲ್ದು ಕೈಕೊಂಡು ಕೂರ್ಮೆಯಿಂ ಎಮ್ಮ ಜಾತ್ರೆ ವಯಣಿಗರ್ಗೆ ನೇರಿಟ್ಟಾಧಿವ್ಯಾಧಿಗಳಂ ಪರಿಹರಿಸಿ ಪೊರೆಯೈ ಒಡೆಯ ಎಂದು ಕಾಲ್ಗೆರಗಿದಳ್.
ತಂದೆಯನ್ನು ಕೈ ಹಿಡಿದುಕೊಂಡು ಬಂದಂತಹ ಬಾಲಿಕೆ ತಪಸ್ವಿಗೆ ನಮಸ್ಕರಿಸಿ ಹೇಳ್ತಾಳಂತೆ, ಒಡೆಯ, ಹೌದೌದು, ನಾನು ಬಾಲಲೀಲೆಯ ಭರದಲ್ಲಿ ಆಟ ಆಡುವ ಹೊತ್ತಿಗೆ ತಪ್ಪು ಮಾಡಿಬಿಟ್ಟೆ, ಇದು ನನ್ನಿಂದ ಆಗಿರತಕ್ಕಂತಹ ಪ್ರಮಾದ. ಇದೋ ತಂದೆ, ನನ್ನ ತಂದೆ ನನ್ನನ್ನು ನಿಮಗೆ ಒಪ್ಪಿಸುವುದಕ್ಕೆ ಅಂತ ಹೇಳಿ ಬಂದಿದ್ದಾನೆ. ದಾನವನ್ನು ಒಲಿದು ಕೈಕೊಳ್ಳಿ, ಪ್ರೀತಿಯಿಂದ ನಮ್ಮ ಯಾತ್ರೆಗೆ ಬಂದೊದಗಿದ ತೊಂದರೆ, ನಮ್ಮ ಪ್ರಯಾಣಿಕರಿಗೆ ಬಂದೊದಗಿದಂತಹ ಸಂಕಟ, ನಮ್ಮ ಸೈನ್ಯಕ್ಕೆ ಒದಗಿದಂತಹ ದುಃಖ, ಆಧಿ ವ್ಯಾಧಿ ಏನಿದೆ ಅದನ್ನೆಲ್ಲ ಪರಿಹರಿಸಿ ಕಾಪಾಡು. ನೀನೆಂದಂತಾಗಲಿ ಸ್ವಾಮಿ, ನಿನ್ನ ಸೇವೆಗೆ ನಾನು ಸದಾ ಸಿದ್ಧ ಅಂತ ಹೇಳಿ ಕಾಲಿಗೆ ನಮಸ್ಕಾರ ಮಾಡ್ತಾಳೆ.
ಇಂತಪ್ಪುದುಂ ಚ್ಯವನಂ ಕನ್ಯೆ ಸುಕನ್ಯೆಯ ಜಾಣ್ಮೆಯ ಮೆಲ್ನುಡಿಗೊರಲ್ದು ಸಮಾಧಿಯಂ ಉಳಿದು ರಾಯಂ ಶಾಂತಿಗೆಂದಿತ್ತ ದಾನದ ಬಾಲೆಯಂ ಒಪ್ಪಿ ಪಯಣಿಗರ್ಗಂ ನಾಡಿಗರ್ಗಂ ಸೊಗಮಪ್ಪಂತು ಕರುಣಿಸಿ ಶರ್ಯಾತಿಯಂ ಪರಸಿ ಬೀಳ್ಕೊಟ್ಟಂ.
ಕಾಪಾಡುವಂತ ಕಾಲಿಗರಾಗಿದ್ದಂತಹ ಕನ್ನಿಕೆಯನ್ನು ಎತ್ತಿ ಚ್ಯವನ ಮಹರ್ಷಿ ಆಕೆಯ ಜಾಣ್ಮೆಗೆ ಮೆಚ್ಚುತ್ತಾರಂತೆ, ಮಿದು ಮಾತಿಗೆ ಒಲಿದಿದ್ದಾರಂತೆ. ಸಮಾಧಿಯನ್ನು ಬಿಟ್ಟು ಎದ್ದು ರಾಜನು ಶಾಂತಿಗೆ ಅಂತ ಹೇಳಿ ಕೊಟ್ಟಿರತಕ್ಕಂತಹ ದಾನದ ಬಾಲಿಕೆಯನ್ನು ಸ್ವೀಕರಿಸಿ ಪಯಣಿಗರಿಗೆಲ್ಲ ಒಳಿತಾಗಲಿ ಅಂತ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಸುಕನ್ಯೆಯನ್ನು ಆಕೆಯ ಜಾಣ್ಮೆಯನ್ನು ಮೆಚ್ಚಿ ಸ್ವೀಕರಿಸಿ ಕರುಣೆದೋರಿ ಶರ್ಯಾತಿಯನ್ನು ಹರಸಿ ಬೀಳ್ಕೊಟ್ಟ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.